ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರುಚರಿತಾಸೇಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇದಕ್ಕಿಂತ ಮುಂಚಿತವಾಗಿ ಬರುವ ತಿಂಗಳು ಗುರುಪೂರ್ಣಿಮೆಯ ಬಗ್ಗೆ ಡೀಟೇಲ್ಸನ್ನು ನಾವು ನಿಮಗೆ ಕೊಟ್ಟಿದ್ವಿ. ಸೊ ಕಾರಣಾಂತರಗಳ ಸಮಸ್ಯೆಯಿಂದ ನಾವು ಪ್ರತಿ ವರ್ಷ ಬೆಂಗಳೂರಿನ ಗಂಗಾನಗರ 5ನೇ ಮುಖ್ಯ ರಸ್ತೆಯಲ್ಲಿ ಈ ಒಂದು ಗುರುಪೂರ್ಣಿಮೆಯ ಕಾರ್ಯಕ್ರಮನ ವಿಜೃಂಭಣೆಯಾಗಿ ಮಾಡ್ತಾಯಿದ್ವಿ. ಬಟ್ ಸುಮಾರು ಸಮಸ್ಯೆಗಳಿಂದ ನಾವು ಈ ವರ್ಷ ಆ ದೇವರ ಕೃಪಾಶೀರ್ವಾದದಿಂದ ಯಾವ ಜಾಗದಲ್ಲಿ ನಾವು ಈ ವಿಗ್ರಹನ ಕುಂದ್ರಿಸಿದೀವೋ ಅದೇ ಜಾಗದಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಆ ದೈವಿ ಕೃಪೆಯ ನಿರ್ಧಾರ ಆಗಿದೆ. ಸೊ ಈ ಒಂದು ಕಾರ್ಯಕ್ರಮನ ನಮ್ಮ ಮನೆಯಲ್ಲೇ ನಾವು ಮಾಡೋದು ಅಂತ ನಿರ್ಧಾರ ಮಾಡಿದ್ದೀವಿ. ಸೊ ನಮ್ಮ ಮನೆಯ ಲೊಕೇಶನ್ನು, ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋ ಒಂದು ಮನಸ್ಥಿತಿನ ಇಟ್ಟುಕೊಂಡವರು ಅವರು ಖಂಡಿತವಾಗಿಯೂ ನೀವು ನನಗೆ ಅಡ್ವಾನ್ಸಾಗಿ ನನಗೆ ಕಾಲ್ ಮಾಡಿದ್ರೆ ನಾನು ಗೂಗಲ್ ಲೊಕೇಶನನ್ನು ನಿಮಗೆ ಕಳಿಸ್ತೀನಿ. ಸೊ ಅವತ್ತು ಬೆಳಗಿನಿಂದ 6 ಗಂಟೆಯಿಂದನೇ ಕಾರ್ಯಕ್ರಮ ಕೈಂಕರ್ಯಗಳು ಪ್ರಾರಂಭ ಆಗ್ತವೆ. ಸೊ ಗುರುಪೂರ್ಣಿಮೆಯ ವಿಶೇಷತೆ ಏನಂದರೆ, ನೀವು ತರಬೇಕಾಗಿರ್ತಕ್ಕಂಥ ವಸ್ತು ಒಂದು ತೆಂಗಿನಕಾಯಿ, ಆಮೇಲೆ ನಿಮ್ಮ ಮನೆಯಲ್ಲಿಂದಾನೇ ಅಕ್ಷತೆ, ಅಂದರೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಅಕ್ಕಿ ಡಬ್ಬದಲ್ಲಿರ್ತಕ್ಕಂಥ ಅಕ್ಕಿಯನ್ನು, ಯಾವುದೇ ಕಾರಣಕ್ಕೂ ಅಂಗಡಿಯಲ್ಲಿರುವ ಅಕ್ಕಿಯನ್ನು ತರಬಾರದು. ನೀವು ತಂದಿರತಕ್ಕಂಥ ಅಕ್ಕಿಯನ್ನೇ ನಾವು ಪ್ರತಿ ದಿವಸ ಮಹಾರಾಜರಿಗೆ ನೈವೇದ್ಯ ಮಾಡ್ತೀವಿ. ಮತ್ತು ಅವತ್ತಿನ ದಿನ ಕೂಡ ನಾವು ಮಹಾರಾಜರಿಗೆ ನೈವೇದ್ಯ ಮಾಡ್ತೀವಿ. ಸೊ ಅವತ್ತಿನ ದಿನ ಯಾರ್ಯಾರು ಬರ್ತೀರೋ 1/4 ಲೀಟ್ರ್ ಹಾಲು, 1/4 ಲೀಟ್ರ್ ಮೊಸರು, ಮತ್ತು ಒಂದು ಜೇನುತುಪ್ಪದ ಬಾಟ್ಲು. ಸೊ ಈ ಒಂದು ಜೇನುತುಪ್ಪದ ಬಾಟ್ಲು ವಿಶೇಷತೆ ಏನು ಅಂತಂದರೆ, ಸ್ವಾಮಿ ಸಮರ್ಥರಿಗೆ ಮತ್ತು ದತ್ತ ಮಹಾರಾಜರಿಗೆ ಆ ಒಂದು ಜೇನುತುಪ್ಪದ ಅಭಿಷೇಕ ಮಾಡಿಸಿ ಆ ಜೇನುತುಪ್ಪನ ನಿಮಗೆ ನಾವು ರಿಟರ್ನ್ ಕೊಡ್ತೀವಿ. ಈ ಒಂದು ಜೇನುತುಪ್ಪದ ವಿಶೇಷತೆ ಏನಂತಂದರೆ, ಯಾರು ಗರ್ಭಿಣಿಯರಿರ್ತಾರೋ ಅವರು ಇದನ್ನು ಬಳಸ್ಬೋದು. ಮತ್ತು ಯಾರು ಮಕ್ಕಳ ಎಜುಕೇಷನು ಚೆನ್ನಾಗಿ ಇರಲ್ವೋ ಅವರು ಇದನ್ನು ಬಳಸ್ಬೋದು. ಸೊ ಈ ಒಂದು ಜೇನುತುಪ್ಪನ ಬಳಸುವಾಗ ಯಾವುದೇ ಕಾರಣಕ್ಕೆ ಮಾಂಸಾಹಾರಿ ಸೇವಿಸಬಾರ್ದು, ಈ ಒಂದು ವರ್ಜ್ಯ ಇದೆ. ಮತ್ತು ಯಾರ್ಯಾರು ಗುರುಪೂರ್ಣಿಮೆಯ ನಿಯುಕ್ತವಾಗಿ 7 ದಿನದ ಗುರುಚರಿತ್ರೆಯನ್ನು ಓದ್ಬಿಟ್ಟು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ಆ ಒಂದು ತೆಂಗಿನಕಾಯಿನ ಇಟ್ಟು ಅದೇ ತೆಂಗಿನಕಾಯಿನ ಸಂಕಲ್ಪ ಮಾಡಿಸಿ ಆ ಒಂದು ತೆಂಗಿನಕಾಯಿನ ಈ ಒಂದು ದತ್ತ ಮಹಾರಾಜರಿಗೆ ಮತ್ತು ಸ್ವಾಮಿ ಸಮರ್ಥರಿಗೆ ಅಭಿಷೇಕ ಮಾಡೋದು ತುಂಬಾ ಒಳ್ಳೆಯದು. ಮತ್ತು ಎನಿವೇ ಈ ಕಾರ್ಯಕ್ರಮ ವರ್ಷಕ್ಕೆ ಒಂದು ಸಾರಿ ನಡೆಯುತ್ತೆ. ಮತ್ತು ಈ ಕಾರ್ಯಕ್ರಮಕ್ಕೆ ನೀವು 1 ರೂಪಾಯಿ ಕೊಟ್ಟರು ಕೂಡ ಅದು ದಕ್ಷಿಣೆಯೇ ಆಗುತ್ತೆ, 10,000 ಕೊಟ್ಟರು ದಕ್ಷಿಣೆಯೇ ಆಗುತ್ತೆ. ಯಥಾಶಕ್ತಿ ನಿಮ್ಮಿಂದ ಎಷ್ಟು ಸಾಧ್ಯ ಇದೆಯೋ ಅವರು ಈ ಒಂದು ದಕ್ಷಿಣೆಯನ್ನು ನನ್ನ ಫೋನ್ ನಂಬರ್ಗೆ ಗೂಗಲ್ ಪೇ, ಫೋನ್ಪೇ ಮಾಡ್ಬೋದು. ಮತ್ತು ಯಾರಿಗೆ ಬರೋಕ್ಕಾಗಲ್ವೋ ಅವರಿಗೆ ನಾವು ಲೈವ್ ದರ್ಶನ ಕೂಡ ನಾವು ಮಾಡಿಸ್ತೀವಿ. ಅವತ್ತಿನ ದಿನ ಯಾರಾದರೂ ವಿಡಿಯೋ ಕಾಲ್ ಮಾಡಿದ್ರೆ ಅವ್ರಿಗೂ ಕೂಡ ನಾವು ಆ ಒಂದು ದತ್ತ ಮಹಾರಾಜರ ಕೃಪಾಶೀರ್ವಾದದಿಂದ ಆ ಒಂದು ಸೇವೆ ಇಟ್ಕೊಂಡಿದ್ದೀವಿ. ಸೊ ಇದು ತುಂಬಾ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಮತ್ತು ಯಾರ್ಯಾರು ಈಗ ನೋಡಿ, ಯಾರೋ ಒಬ್ಬರು ಬೆಳಗ್ಗೆ 1000 ರುಪೀಸ್ ಹಾಕಿದ್ದೀರಾ. ಸೊ ನಾನು ಹೇಳೋದು ಒಂದೇ ನಿಮಗೆ, ನೀವು ಹಾಕಿರೋ ದುಡ್ಡು ಸದುಪಯೋಗ ಆಗಬೇಕು. ನಿಮ್ಮ ಫ್ಯಾಮ್ಲಿಯ ಹೆಸರು ಮತ್ತು ಕುಟುಂಬದ ಹೆಸರು, ನಿಮ್ಮ ಹೆಸರು, ಎಲ್ರದ್ದು ಹೆಸರು ಹಾಕಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ಕೂಡ ಗೂಗಲ್ ಪೇ ನಿಮ್ಮ ಕೈಯಿಂದ, ನೀವು ನಿಮ್ಮ ಅಕೌಂಟಿಂದ ನೀವು ದುಡ್ಡು ಹಾಕಬಾರ್ದು. ಸ್ವಾಮಿಯ ಮುಂದೆ ನೀವು 100 ರೂಪಾಯಿ ಹಾಕ್ತಿರೋ, 1000 ಹಾಕ್ತಿರೋ, ಎಷ್ಟೇ ಹಾಕಿ ಅದನ್ನು ಸ್ವಾಮಿ ಸಮರ್ಥರ ಫೋಟೋ ಮುಂದೆ ಅಥವಾ ಒಂದು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಗುರುಗಳ ಮುಂದೆ, ಅಥವಾ ಅದು ಇಲ್ವಾ ನಿಮ್ಮ ಮನೆಯಲ್ಲಿರ್ತಕ್ಕಂಥ ನಿಮ್ಮ ಕುಲದೇವರ ಮುಂದೆ ಆ ದುಡ್ಡನ್ನು ಇಟ್ಟು ಬರುವ ವರ್ಷದ ಒಳಗಾಗಿ ಯಶಸ್ವಿಯಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ಸಾಗಲಿ ಅಂತ ಬೇಡಿಕೊಂಡು, ಸೊ 1 ರೂಪಾಯಿ ಕಾಯಿನ್ ಆದರೂ ನೀವು ಮುಂಬರುವ ದಿನಗಳಲ್ಲಿ ನಾನು ಸೇರಿಸ್ತೀನಿ ಅಂಥೇಳಿ ಪ್ರತಿ ದಿವಸ ಅದು ಏನಿವಾಗ ನಾನು ಜೋಳಿಗೆ ಒಂದು ವಿಚಾರ ಹೇಳಿದ್ದೀನಿ ನಿಮಗೆ, ಅದನ್ನು ಒಂದೊಂದು ರೂಪಾಯಿ ಅದಕ್ಕೆ ಹಾಕ್ಕೊಂಡು ಹೋಗಬೇಕು. ಅದೇ ದುಡ್ಡನ್ನು ಬರೋ ವರ್ಷ ನೀವು ಈ ಒಂದು ಗಾಣಗಾಪುರ ದತ್ತ ಮಹಾರಾಜರ ಈ ಒಂದು ಅನ್ನದಾನ ಕಾರ್ಯಕ್ರಮಕ್ಕೆ ಕೊಡಿಸ್ಬೋದು. ಮತ್ತು ನೀವು ದುಡ್ಡು ಕೊಡದೇ ಇದ್ದರೂ ಕೂಡ ನಾವು ಎಲ್ರಿಗೂ ಅಭಿಷೇಕ ಮಾಡಿಸ್ತೀವಿ. ಅಭಿಷೇಕಕ್ಕೆ ಯಾವುದೇ ರೀತಿಯಾದ 1 ರೂಪಾಯಿ ಚಾರ್ಜ್ ಇರಲ್ಲ. ಸೊ ಯಾರ್ಯಾರು ಬರ್ಬೋದು, ನೀವು ಮುಂಚಿತವಾಗಿಯೇ ನಮಗೆ ಕರೆ ಮಾಡಿ ತಿಳಿಸ್ಬೇಕು. ಯಾಕಂದರೆ ಜಗದ ಅಭಾವವಿರೋದ್ರಿಂದ ಆ ಒಂದು ಉದ್ದೇಶಕ್ಕೆ ನಾವು ಮುಂಚಿತವಾಗಿ ನಿಮಗೆ ಹೇಳ್ತಾ ಇರ್ತೀವಿ. ಸೊ ಇಂತಿಷ್ಟು ಟೈಮ್ ನಿಮಗೆ ಕೊಟ್ಟಿರುತ್ತೆ, ಆ ಟೈಮ್ ಒಳಗಡೆ ಬಂದು ನೀವು ಅಭಿಷೇಕ ಮುಗಿಸ್ಕೊಂಡು ಹೋಗಬೇಕು. ಕಾರಣ ಏನು ಅಂತಂದರೆ ಬೇರೆ ಭಕ್ತಾದಿಗಳಿಗೂ ಕೂಡ ಅವಕಾಶ ಮಾಡಿಕೊಡಬೇಕು.
ಸೊ ಈ ಒಂದು <clears throat> ಗುರುಪೂರ್ಣಿಮೆ ವಿಶೇಷ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರ್ತೀರಾ ಮತ್ತು ನಿಂತು ಸಹಕರಿಸ್ತೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇಷ್ಟೇ, ಮತ್ತು ಏನಾದರೂ ಇದ್ದರೆ ಖಂಡಿತವಾಗಿಯೂ ಡೆವಲಪ್ಮೆಂಟ್ಸ್ ನಾನು ಹೇಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನನ್ನ ನಂಬರಂತೂ ಗೊತ್ತಿದ್ದೇ ಇದೆ, 9738976106. ಇಷ್ಟು ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿ ಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್.